ಸ್ನೇಹಿತರೆ, ಗುರುವಾರ ಸಂಜೆಯ ಅಪ್ಡೇಟ್. ಇಂದು ಬೆಳಿಗ್ಗೆಯಿಂದಾನೇ ನಿರಂತರವಾಗಿ ಬೇರೆ ಯಾವುದೇ ದಿನಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಧರ್ಮದರ್ಶನ ಅಂತೂ ಫುಲ್ ಇತ್ತು. ಅದರ ಜೊತೆಗೆ ಮುನ್ನೂರು ರೂಪಾಯಿ ಸಾಲು, ಸಾವಿರ ರೂಪಾಯಿ ಸಾಲು ಕೂಡ ಸಂಪೂರ್ಣ ಭರ್ತಿಯಾಗಿ ರೋಡಲ್ಲೂ ಜನ ನಿಲ್ಲುವಂತಹದ್ದು ಇವತ್ತು ಕಂಡಿದ್ದೇವೆ. ನಾಳೆ ಶುಕ್ರವಾರ ಇದಕ್ಕಿಂತೂ ಹೆಚ್ಚು ಜನ ಬರ್ತಾರೆ. ಬಹುಶಃ ನಾಳೆ ಮೂರು ಲಕ್ಷ ಜನ ಬರ್ಬೋದು. ಅದೇ ರೀತಿಯಲ್ಲಿ ಶನಿವಾರ, ಭಾನುವಾರ ಕೂಡ, ಸೋಮವಾರ ಇನ್ನೂ ಹೆಚ್ಚಾಗುತ್ತೆ. ಹಾಗಾಗಿ ನಾಳೆಯಿಂದ ತಾವು ಬರ್ತಕ್ಕಂಥವರು ಕನಿಷ್ಠ ದರ್ಶನ ನಾಲ್ಕೈದು ಗಂಟೆ ಅಥವಾ ಅದಕ್ಕಿಂತ ಹೆಚ್ಚು ಸಮಯ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ಲಾನ್ ಮಾಡಿಕೊಂಡು ಬರಬೇಕು. ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ನಾಳೆ ಶುಕ್ರವಾರದಿಂದ ಮೂರು ಲಕ್ಷಕ್ಕಿಂತ ಹೆಚ್ಚು ಬರು ಜನ ಬರುವ ಸಾಧ್ಯತೆ ಇದೆ. ಹಾಗಾಗಿ ದರ್ಶನಕ್ಕೆ ಹೆಚ್ಚಿನ ಸಮಯ ಬೇಕಾಗುತ್ತೆ. ಇದಕ್ಕೆ ತಕ್ಕ ಹಾಗೆ ತಾವು ಪ್ಲಾನ್ ಮಾಡಿಕೊಂಡು ಬರಬೇಕು, ಸಮಯ ಹೆಚ್ಚಿಗೆ ಇಟ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಎರಡನೇ ವಿಷಯ, ದೇವಸ್ಥಾನ ತಾವು ಎಂಟ್ರಾದ್ಮೇಲೆ ನಿಮಗೂ ಚೆನ್ನಾಗಿ ದರ್ಶನ ಆಗ್ಬೇಕು, ಹಿಂದೆ ಇರೋರ್ಗೂ ದರ್ಶನ ಆಗ್ಬೇಕು ಅಂತಂದ್ರೆ ದಯವಿಟ್ಟು ಅಲ್ಲಿ ಅಡ್ಡಾದಿಡ್ಡಿ ಓಡಾಡದೆ ನೇರವಾಗಿ ಹೆಜ್ಜೆ ಹಾಕುತ್ತಾ ದೇವರನ್ನ ನೋಡಿದ್ದಾದ್ಮೇಲೆ ಎಡಗಡೆಗೂ ಬಾಗ್ಲಿದೆ, ಬಲ್ಗಡೆಗೂ ಬಾಗ್ಲಿದೆ, ಅದರಿಂದ ನಿರ್ಗಮಿಸ್ಬೇಕು. ಒಳಗಡೆ ಕ್ರಾಸ್ ಮಾಡಿದ್ರೆ ನಿಮಗೂ ಸರಿಯಾಗಿ ದರ್ಶನ ಆಗಲ್ಲ. ಒಂದ್ ದಿನಕ್ಕೆ ನಾವು ಮೂರ್ ಲಕ್ಷ ಜನಕ್ಕೆ ದರ್ಶನ ಮಾಡ್ಬೇ ಮಾಡಿಸ್ಬೇಕು ಅಂದ್ರೆ ಒಂದೊಂದು ಸೆಕೆಂಡು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ತಾವು ಸಹಕರಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತೊಮ್ಮೆ ನಾಳೆ ಶುಕ್ರವಾರದಿಂದ ಬಹಳ ಹೆಚ್ಚು ಜನ ಬರೋದ್ರಿಂದ ಹೆಚ್ಚಿನ ಸಮಯವನ್ನ ಇಟ್ಕೊಂಡು ದರ್ಶನಕ್ಕೆ ಬರಬೇಕು ಅಂತ ತಮ್ ನಿಮ್ಮಲ್ಲಿ ಕೋರುತ್ತೇನೆ.